ನಮಸ್ಕಾರ, ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕ ಮಿತ್ರರಿಗೂ ಸ್ವಾಗತ. ನಾನು ದರ್ಶನ್ ಹುಣಸೂರು. ಭಾರತೀಯ ಸೈನಿಕರ ಸಂಬಳ ಎಷ್ಟು ಗೊತ್ತಾ? ಅವರಿಗೆ ಸಿಗುವಂತಹ ಇತರೆ ಪ್ರಯೋಜನಗಳೇನು? ಹೌದು, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಕದನಕ್ಕೆ ಸದ್ಯಕ್ಕೆ ಫುಲ್ ಸ್ಟಾಪ್ ಹಾಕಲಾಗಿದೆ. ಈ ನಡುವೆ ಪಾಕ್ ವಿರುದ್ಧ ಪರಾಕ್ರಮ ತೋರಿದಂತ ಭಾರತದ ಯೋಧರನ್ನ ಮೋದಿ ಸೇರಿದಂತೆ ಎಲ್ಲರೂ ಕೂಡ ಶ್ಲಾಘಿಸ್ತಾ ಇದ್ದಾರೆ. ಜೊತೆಗೆ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೂಡ ಸಂಗ್ರಹಿಸಲಾಗ್ತಾ ಇದೆ. ಹೌದು, ಭಾರತೀಯ ಯೋಧರು ನಮ್ಮ ಹೆಮ್ಮೆ. ಅವರು ನಮಗಾಗಿ ಬಿಸಿಲು ಮಳೆ ಎನ್ನದೆ ಬಾರ್ಡರ್ನಲ್ಲಿ ನಿಂತು ನಮ್ಮನ್ನ ಸದಾಕಾಲ ಕಾಯುವಂತಹ ಕೆಲಸ ಮಾಡ್ತಾರೆ. ಈ ನಡುವೆ ಅವರಿಗೆ ಸರ್ಕಾರ ಏನೆಲ್ಲ ಪ್ರಯೋಜನಗಳನ್ನ ಕೊಡುತ್ತೆ, ಅವರಿಗೆ ಸಂಬಳ ಎಷ್ಟು ಅನ್ನುವಂಥ ಇತ್ಯಾದಿ ವಿಚಾರಗಳನ್ನ ಜನರು ಇದೀಗ ಅಂತರ್ಜಾಲದಲ್ಲಿ ಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ದೇಶಕ್ಕಾಗಿ ಶ್ರಮಿಸ್ತಾ ಇರುವಂತಹ ಭಾರತೀಯ ಸೇನೆಯಲ್ಲಿ ವಿವಿಧ ಹಂತದಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತಹ ಸೈನಿಕರು, ಉದ್ಯೋಗಿಗಳು ಮತ್ತು ಅಧಿಕಾರಿಗಳನ್ನ ಕಾಣಬಹುದು. ಅವರ ಸಂಬಳ ಎಷ್ಟು, ಮೂಲ ವೇತನ ಎಷ್ಟು, ಸಂಬಳ ಹೆಚ್ಚಳ ಹೇಗಿರುತ್ತೆ ಅನ್ನುವಂಥ ಇತ್ಯಾದಿ ಮಾಹಿತಿಗಳು ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಪೆಹಲ್ಗಾಮ್ ಭಯೋತ್ಪಾದಕರ ಘಟನೆಯ ನಂತರ ಭಾರತ ಪ್ರತೀಕಾರದ ಕ್ರಮವನ್ನ ಕೈಗೊಂಡಿದೆ. ಈ ಸಂದರ್ಭದಲ್ಲಿ ನಡೆಸಲಾದಂತಹ ಆಪರೇಷನ್ ಸಿಂಧೂರ್ ಯಶಸ್ವಿ ಕೂಡ ಆಗಿದೆ. ಇದರೊಂದಿಗೆ ಭಾರತದ ಮಿಲಿಟರಿ ಶಕ್ತಿ ಮತ್ತು ಬಲದ ಬಗ್ಗೆ ಜಗತ್ತು ತಿಳಿದುಕೊಂಡಿತ್ತು. ಭಾರತವು ವಿಶ್ವದ ಅತಿದೊಡ್ಡ ಮಿಲಿಟರಿಗಳಲ್ಲಿ ಒಂದು. ಗಡಿ ಕಾವಲುಗಾರರಿಂದ ಹಿಡಿದು ಸೇನೆಯ ಅತ್ಯುನ್ನತ ಹುದ್ದೆಯ ಅಧಿಕಾರಿಯವರೆಗೆ ಅವರ ಸಂಬಳ ಇತರ ಉದ್ಯೋಗಿಗಳಿಗಿಂತ ಸ್ವಲ್ಪ ಹೆಚ್ಚಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೆಕ್ಕಾಚಾರದ ಪ್ರಕಾರವಾಗಿ ಭಾರತೀಯ ಸೇನೆಯಲ್ಲಿ ಇರುವಂತವರ ಸಂಬಳ ಈ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನ ನೀವು ತಿಳಿದುಕೊಳ್ಳಬಹುದು. ಹಾಗಿದ್ರೆ ಸೇನೆಯಲ್ಲಿ ಕೆಲಸ ಮಾಡುವಂತಹ ಯಾರಿಗೆ ಎಷ್ಟು ರೀತಿಯಾದಂತಹ ಸಂಬಳಗಳಿರುತ್ತೆ? ಸೈನ್ಯದಲ್ಲಿ ಶ್ರೇಣಿಯನ್ನ ಅವಲಂಬಿಸಿ ವಿವಿಧ ಮಟ್ಟದ ವೇತನಗಳು ಇರುತ್ತೆ. ಸೈನ್ಯದಲ್ಲಿ ಮೊದಲ ಉದ್ಯೋಗಿ ಸೈನಿಕ. ಸೇನೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಸೈನಿಕನಿಗೆ ಇಪ್ಪತ್ತೈದು ಸಾವಿರ ರೂಪಾಯಿನಿಂದ ಆರಂಭ ಆಗಿ ಅರವತ್ತೊಂಬತ್ತು ಸಾವಿರದವರೆಗೂ ಇರುತ್ತೆ. ಸೈನಿಕರ ನಂತರದ ಲ್ಯಾನ್ಸ್ ನಾಯಕ್ ಹುದ್ದೆ ಬರುತ್ತೆ. ಈ ಹುದ್ದೆಗೆ ತಿಂಗಳಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೂ ಕೂಡ ಸಂಬಳ ಇರುತ್ತೆ. ನಂತರ ಹವಾಲ್ದಾರ್ ಹುದ್ದೆ, ಇದರ ಆರಂಭಿಕ ಸಂಬಳ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು ರೂಪಾಯಿಯಿಂದ ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿವರೆಗೆ. ಬಳಿಕ ಬರುವಂತಹ ಹುದ್ದೆ ನಾಯಿಬ್ ಸುಬೇದಾರ್ ಹುದ್ದೆ, ಇದಕ್ಕೆ ಮೂವತ್ತೈದು ಸಾವಿರದ ನಾನೂರು ರೂಪಾಯಿಯಿಂದ ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನೂರು ರೂಪಾಯಿವರೆಗೆ ಇರುತ್ತೆ. ನಂತರ ಸುಬೇದಾರ್ ಹುದ್ದೆ ಇರಲಿದ್ದು ಇದರ ಸಂಬಳ ಐವತ್ತು ಸಾವಿರದಿಂದ ಜೊತೆಗೆ ಸುಬೇದಾರ್ ಮೇಜರ್ ಹುದ್ದೆಗೆ ಅರವತ್ತೈದು ಸಾವಿರ ರೂಪಾಯಿ ಆರಂಭಿಕ ಸಂಬಳ ಇರುತ್ತೆ. ಹಾಗೆ ಕ್ಯಾಪ್ಟನ್ಗೆ ಎಪ್ಪತ್ತೈದು ಸಾವಿರ. ಸೇನೆಯಲ್ಲಿ ಅತ್ಯುನ್ನತ ಹುದ್ದೆಗಳನ್ನು ಅಲಂಕರಿಸಿರುವಂತಹ ವೇತನದ ವಿವರಗಳನ್ನ ಮತ್ತೆ ನೋಡ್ತಾ ಹೋಗೋಣ. ಒಬ್ಬ ಮೇಜರ್ಗೆ ಒಂದು ಲಕ್ಷ, ಲೆಫ್ಟಿನೆಂಟ್ ಕರ್ನಲ್ಗೆ ಒಂದು ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಹಾಗೂ ಬ್ರಿಗೇಡಿಯರ್ ಆರಂಭಿಕ ಸಂಬಳ ಒಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಇರಲಿದ್ದು ಹುದ್ದೆಯನ್ನ ಆಧರಿಸಿ ಸಂಬಳ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಸೇನೆಯಲ್ಲಿ ಅತ್ಯುನ್ನತ ಹುದ್ದೆಯನ್ನ ಹೊಂದಿರುವಂತಹ ಅಧಿಕಾರಿ, ಸೇನಾ ಮುಖ್ಯಸ್ಥರು ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳ ಆರಂಭಿಕ ಸಂಬಳವನ್ನ ಕೂಡ ಪಡೆದುಕೊಳ್ತಾರೆ.
ಹಾಗಿದ್ರೆ ಸೈನಿಕರಿಗೆ ಸಿಗುವಂತಹ ಬೇರೆ ರೀತಿಯಾದಂತಹ ಪ್ರಯೋಜನಗಳೇನು ಆ ಕೆಲಸ ಮಾಡೋರ್ಗೆ ಅಂತ ನೋಡೋದಾದ್ರೆ, ಇಲ್ಲಿ ಸಂಬಳದ ಜೊತೆಗೆ ಸೇನೆಯಲ್ಲಿ ಇರುವಂತವರು ಕೆಲವರು ಹೆಚ್ಚುವರಿ ಪ್ರಯೋಜನಗಳನ್ನು ಕೂಡ ಪಡೆದುಕೊಳ್ತಾರೆ. ಸೇನಾ ಸಿಬ್ಬಂದಿಗಳು ಸಾಮಾನ್ಯ ಉದ್ಯೋಗಿಗಳಿಗೆ ಕೊಡಲಾಗುವಂತಹ ತುಟ್ಟಿ ಭತ್ಯೆ, ಮಿಲಿಟರಿ ಸೇವಾ ವೇತನ ಅಂದ್ರೆ ಎಂಎಸ್ಪಿ, ಜೊತೆಗೆ ಮನೆಯ ಬಾಡಿಗೆ ಭತ್ಯೆ ಎಚ್ಆರ್ಎ ಈ ರೀತಿಯಾದಂತಹ ಪ್ರಯೋಜನಗಳಿಗೆ ಅರ್ಹರಾಗಿರ್ತಾರೆ. ಇವುಗಳ ಜೊತೆಗೆ ಸಾರಿಗೆ ಭತ್ಯೆ, ಕ್ಷೇತ್ರ ಪ್ರದೇಶ ಭತ್ಯೆ, ಹೆಚ್ಚಿನ ಎತ್ತರದ ಭತ್ಯೆ ಮತ್ತು ವಿಶೇಷ ಕರ್ತವ್ಯ ಭತ್ಯೆ ಮುಂತಾದ ಭತ್ಯೆಗಳು ಕೂಡ ಲಭ್ಯವಾಗಿರುತ್ತೆ. ವೈದ್ಯಕೀಯ ಸೌಲಭ್ಯಗಳು ಕೂಡ ಲಭ್ಯವಾಗಿರುತ್ತೆ. ಸೇನೆಯಿಂದ ನಿವೃತ್ತರಾದವರು ಪಿಂಚಣಿ ಮತ್ತು ಕೆಲವು ನಿವೃತ್ತಿ ಸೌಲಭ್ಯಗಳನ್ನು ಕೂಡ ಪಡೆದುಕೊಳ್ತಾರೆ. ಈ ಒಂದು ವಿಚಾರವನ್ನ ಗಮನದಲ್ಲಿಟ್ಕೊಳ್ಳಿ. ಭದ್ರತಾ ಕಾರಣಗಳಿಂದಾಗಿ ಭಾರತೀಯ ಸೇನೆಗೆ ಸಂಬಂಧಿಸಿದ ಪ್ರಮುಖ ವಿಚಾರಗಳನ್ನ ಬಹಿರಂಗಪಡಿಸೋದಕ್ಕೆ ಆಗೋದಿಲ್ಲ. ಈ ಕೊಟ್ಟಿರುವಂತಹ ವಿವರಗಳೇನಿದೆ ಇದು ಮಾಹಿತಿಯ ಉದ್ದೇಶಗಳಿಗಾಗಿ ಮಾತ್ರ ಒದಗಿಸಲಾಗಿರುವಂತದ್ದು. ಹಾಗೆ ಇದೊಂದು ಅಂದಾಜು ಸಂಬಳದ ವಿವರ ಅಂತಾನೆ ಹೇಳಬಹುದು. ಇನ್ನು ಭಾರತೀಯ ಸೇನೆಯ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಇಂತಹ ಹಲವಾರು ಮಾಹಿತಿಗಳನ್ನ ಪಡೆದುಕೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.